Hi friends, welcome to my YouTube channel. ನಾನು ಇವತ್ತೊಂದು ಒಳ್ಳೆ ರೆಸಿಪಿ ತೋರಿಸ್ತಾ ಇದ್ದೀನಿ. ಅದು ಯಾವುದು ಅಂದರೆ Mali ghassi ಅಥವಾ Marwai ಅಂತಲೂ ಹೇಳ್ತಾರೆ, ಕ್ಲ್ಯಾಮ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಇದು Sea food, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿಯಾಗಿಯೂ ಮಾಡ್ಕೋಬೋದು. ಕೆಲವೊಬ್ರು ಇದು ನೋಡಿಬಿಟ್ರೆ ಇದನ್ನು ಹೆಂಗಪ್ಪ ಓಪನ್ ಮಾಡೋದು ಅಥವಾ ಇದನ್ನು ಹೆಂಗೆ ಮಾಡೋದು ಅನ್ಕೊತಾರೆ. ಸಖತ್ ಈಸಿಯಾಗಿ ಇದನ್ನು ಮಾಡ್ಬೋದು. ನಾನು ಯಾವಾಗಲೂ ಇದನ್ನು ಸುಕ್ಕ ಮಾಡ್ತಿದ್ದೆ, ನಂಗೆ ಸುಕ್ಕ ಅಂದರೆ ತುಂಬ ಇಷ್ಟ. ಬಟ್ ಈ ಸರಿ ಸುಕ್ಕಕ್ಕಿಂತ Ghassi ಮಾಡೋಣ ಅಂತ ನೋಡಿದೆ. ಗಸಿನೂ ಸಖತ್ ಟೇಸ್ಟಿಯಾಗುತ್ತೆ, ತುಂಬಾ ಚೆನ್ನಾಗೂ ಇರುತ್ತೆ. ಇವಾಗ ಇದನ್ನು ಹೇಗೆ ಮಾಡೋದು ನೋಡೋಣ. ಇವಾಗ ನಾವಿಲ್ಲಿ 1.5 kg ಆಗೋಷ್ಟು ತೊಗೊಂಡಿದ್ವಿ. ನಮಗೆ ದೊಡ್ಡ ದೊಡ್ಡದು ಸಖತ್ ಫ್ರೆಶ್ ಆಗಿರೋ ಸಿಕ್ತು. ಅದು ತಂದ ತಕ್ಷಣ ಹಿಂಗೆ ನೀರಿಗೆ ಹಾಕಿದ ತಕ್ಷಣ ಅದರಿಂದ ಬಬಲ್ಸ್ ಬರ್ಲಿಕ್ಕೆ ಶುರು ಆಗುತ್ತೆ. ಆ ಥರ ಬಂತು ಅಂದರೆ ಅದಕ್ಕೆ ಜೀವ ಇದೆ ಅಂತ ಅರ್ಥ. ನಾವು ತಂದಿರೋದು ಜೀವ ಇತ್ತು. ಸೊ ಅದನ್ನೆಲ್ಲ ಚೆನ್ನಾಗಿ ತೊಳೆದು ಒಂದು 4-5 ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ವಾಶ್ ಮಾಡಿಕೊಂಡು ನೀರೆಲ್ಲ ತೆಗೆದು ಹಾಗೇ ಒಲೆ ಮೇಲೆ ಇಡಬೇಕು. ಆವಾಗ ಅದು ನೀರು ಬಿಟ್ಕೊಳತ್ತೆ. ಅದೇನೇ ಓಪನ್ ಆದ ತಕ್ಷಣ ಅದು ಒಳಗಡೆ ನೀರಿರುತ್ತೆ, ಅದು ಓಪನ್ ಆಗಿ ಹೊರಗಡೆ ಬರುತ್ತೆ. ಸೊ ನಾವು ಇದನ್ನು ಈ ಥರನೇ ಓಪನ್ ಮಾಡೋದು. ಈಗ ಸ್ವಲ್ಪ ಬಿಸಿ ತಾಕ್ತಿದ್ದಂಗೆ ಅದು ಬಾಯಿ ಹಿಂಗೆ ಓಪನ್ ಮಾಡ್ಕೊಂಬಿಡತ್ತೆ, ಈ ಥರ ಬಿಟ್ಕೊಂಬಿಡತ್ತೆ. ಅದ್ರ ಒಳಗಡೆ ನೀರೆಲ್ಲ ಬಿಟ್ಕೊಳತ್ತೆ. ಕೆಲವೊಂದು ಎಷ್ಟು ಬಿಸಿ ಮಾಡಿದ್ರು ಬಾಯಿ ಬಿಡಲ್ಲ, ಅದನ್ನು ಇನ್ನೊಂದು ಸರಿ ಕುಕ್ ಮಾಡ್ಕೊಬೇಕಾಗತ್ತೆ. ಅದು ಇದೇ ಥರ ಜಸ್ಟು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಟರೆ ಅದು ಅದ್ರ ಪಾಡಿಗೆ ಅದು ಓಪನ್ ಆಗುತ್ತೆ. ಇದು ಇವಾಗ ಇಷ್ಟು ಓಪನ್ ಆಗಿದೆ. ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ತೀನಿ ನಾನು. ಮಸಾಲೆ ಏನಿಲ್ಲ, ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕ್ಬಿಟ್ಟು ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಮಸಾಲೆಗೆ ಹಸಿ ಫ್ಲೇವರ್ ಇರಲ್ಲ, ಅದಕ್ಕೋಸ್ಕರ ನಾನು ಮಸಾಲೆಗೆಲ್ಲ ಫ್ರೈ ಮಾಡೇ ಹಾಕ್ಕೊತೀನಿ. ಇದಕ್ಕೆ ಇವಾಗ ಟೊಮೆಟೊ ಕಟ್ ಮಾಡಿಟ್ಕೊಂಡು 4 ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಅರ್ಧ ಇದಕ್ಕೆ ಹಾಕ್ತಾಯಿದ್ದೀನಿ, ಇನ್ನು ಅರ್ಧ ಅಂದರೆ Ghassi ಮಾಡ್ತಾ ಆಮೇಲೆ ಹಾಕ್ಲಿಕ್ಕೆ ಫ್ರೈ ಮಾಡ್ಲಿಕ್ಕೆ ಬೇಕು ಅಂತೇಳಿ ಇಟ್ಕೊಂಡಿದ್ದೀನಿ. 4 ಟೊಮೆಟೊಲಿ ಚಿಕ್ಕ ಚಿಕ್ಕದು 4 ಟೊಮೆಟೊ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗ ಅದಕ್ಕೇ ಖಾರದ ಪುಡಿ, ಅರಿಶಿನ ಪುಡಿ ಮತ್ತು ಗರಂ ಮಸಾಲ ಪೌಡ್ರು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಚಕ್ಕೆ, ಲವಂಗ, ಪೆಪ್ಪರೆಲ್ಲ ಹಾಕ್ಕೋಬೋದು ಫ್ರೈ ಮಾಡ್ತಾ. ನಾನು ಡೈರೆಕ್ಟಾಗಿ ಗರಂ ಮಸಾಲ ಪೌಡ್ರ್ ಹಾಕಿದ್ದೀನಿ. ಇದು Sea food ಆಗಿರೋದ್ರಿಂದ ಇದಕ್ಕೆ ಹುಣಸೆಹಣ್ಣು ಹಾಕಲೇಬೇಕು. ನಾನು 1 kg ತೊಗೊಂಡಿರೋದ್ರೆ ಇಷ್ಟು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಒಂದು ಲಿಂಬೆಹಣ್ಣಿನ ಅಂದರೆ ಒಂದು ನೆಲ್ಲಿಕಾಯಿ ಅಷ್ಟು ಹಾಕಿದ್ರೆ ಸಾಕು. ಅಷ್ಟು ದೊಡ್ಡದು ಹುಣಸೆಹಣ್ಣು ಹಾಕಬೇಕು. ಹುಣಸೆಹಣ್ಣನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಮಸಾಲೆ ಸಾಂಬಾರೆಲ್ಲ ತುಂಬ ಮಸಾಲೆ ಪದಾರ್ಥ ಎಲ್ಲ ತುಂಬ ಹಾಕೋಕ್ಕಿಂತ ಇಷ್ಟೇ ಲೈಟಾಗಿ ಹಾಕ್ಕೊಂಡು ಮಾಡ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಆಗುತ್ತೆ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಫ್ರೈ ಆಗೋಷ್ಟೊತ್ತಿಗೆ ನಾನು ಕ್ಲಾಮ್ಸ್ ಎಲ್ಲ ಒಲೆ ಮೇಲೆ ಇಟ್ಕೊಂಡಿದ್ನಲ್ವ, ಕುಕ್ ಮಾಡ್ಲಿಕ್ಕೆ ಇಟ್ಕೊಂಡಿದ್ದಲ್ವ, ಅದೆಲ್ಲ ಬಿಟ್ಕೊಂಡಿದೆ ನೋಡಿ. ಈ ಥರ ಓಪನ್ ಆಗಿದೆ. ಇದರಲ್ಲಿ ಒಂದು ಶೆಲ್ ಇಟ್ಕೊಂಡು ಒಂದು ಶೆಲ್ನ ಹಾಕಲ್ಲ. ಒಂದು ಶೆಲ್ಲಲ್ಲಿ ಯಾವುದ್ರಲ್ಲಿ ಮಾಂಸ ಇದೆಯೋ ಆ ಶೆಲ್ನ ಕುಕ್ಕಿಗೆ ಹಾಕ್ತೀವಿ, ಇನ್ನು ಉಳಿದಿರೋದನ್ನು ಬಿಸಾಕ್ತೀವಿ. ಸೊ ಎಲ್ಲ ಓಪನ್ ಆಗಿರೋದನ್ನು ಇವಾಗ ಬೇರೆ ಬೇರೆ ಮಾಡ್ಕೊಬೇಕು. ನೋಡಿ, ಎಲ್ಲದನ್ನು ನೀಟಾಗಿ ಓಪನ್ ಆಗಿದೆ. ಜಸ್ಟ್ ಬಿಸಿ ತಾಕ್ತಿದ್ದಂಗೆ ಅದು ನೀರು ಬಿಟ್ಕೊಂಡು ಆ ಥರ ಓಪನ್ ಆಗುತ್ತೆ. ನೀರು ಹಾಕಿ ಮಾತ್ರ ಆ ಥರ ಇಡ್ಲಿಕ್ಕೆ ಹೋಗಬಾರ್ದು, ಅದು ಚೆನ್ನಾಗಿ ಆಗೋದಿಲ್ಲ. ಸೊ ಇದಕ್ಕೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಪುಡಿನೂ ಹಾಕ್ಕೊಂಡಿದ್ದೀನಿ, ಸೊಪ್ಪು ಹಾಕ್ತಾಯಿದ್ದೀನಿ. ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಆ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಅಂತ ಹೇಳ್ಬಿಟ್ಟು ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಫ್ರೈ ಮಾಡಿ ಮಿಕ್ಸಿ ಮಾಡ್ಕೊಂಡ್ರೆ ಆಯಿತು. ಲಾಸ್ಟಿಗೆ ಇದಕ್ಕೆ ಕಾಯಿ ತುರಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತೀನಿ.
ನೀವು ಇದಕ್ಕೆ ಕಾಯಾದರೂ ಹಾಕ್ಕೋಬೋದು, ಕೊಬ್ಬರಿ ಹಾಕ್ಕೋಬೋದು. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇನ್ನೊಂದು ಸರಿ ಮಸಾಲೆ ಜೊತೆಗೇ ಫ್ರೈ ಮಾಡ್ಕೊಂಡ್ರಾಯ್ತು. ಫ್ರೈ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಬೇಕು. ಕಾಯಿ ನೋಡಿ ನಿಮಗೆ ಎಷ್ಟು ಬೇಕೋ ಅಷ್ಟು. ತುಂಬ ಸ್ಪೈಸಿ ಬೇಕು ಅಂದರೆ ಕಾಯಿ ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಆಗುತ್ತೆ, ಇಲ್ಲ ಸ್ಪೈಸಿ ಕಮ್ಮಿ ಬೇಕು ಅಂದರೆ ಚೂರೆ ಕಾಯಿ ಹಾಕ್ಕೊಂಡ್ರೂ ಆಗುತ್ತೆ. ಹಾಕ್ಕೊಂಡು ಈ ಥರ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಇವಾಗ ಮಿಕ್ಸಿ ಮಾಡಿದ್ರೆ ಆಲ್ಮೋಸ್ಟ್ ಎಲ್ಲ ಆದಂಗೆ ಲಾಸ್ಟಿಗೆ ಅದನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗ ನಾನು ಶೆಲ್ಸ್ನೇ ಬೇರೆ ಮಾಡ್ಕೊಂಡಿದ್ದೀನಿ, ಮಾಂಸ ಇರೋ ಶೆಲ್ಸ್ನೇ ಬೇರೆ ಮಾಡ್ಕೊಂಡಿದ್ದೀನಿ. ಎರಡು ಹಾಕೋದ್ಕಿಂತ ಈ ಥರ ಒಂದೊಂದೇ ಹಾಕಿದ್ರೆ ಬಾಯಿಗೆ ಚೆನ್ನಾಗಿ ಸಿಗುತ್ತೆ. ಸೊ ಮಾಂಸ ಇರೋದನ್ನೇ ಒಂದು ಕಡೆ ಮಾಡಿಕೊಂಡು, ಇನ್ನು ಉಳಿದಿರೋದು ಇದು ಬೇಡದೇ ಇರೋದು ಇದನ್ನು ಮಾತ್ರ ಒಂದು ಸೈಡ್ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ಒಂದು 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಇದು Ghassi ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಮಸಾಲೆನೂ ಆಲ್ರೆಡಿ ಆಗಿದೆ, ಆಮೇಲೆ ಕ್ಲಾಮ್ನು ಎರಡನ್ನೂ ಬೇರೆ ಬೇರೆ ಮಾಡು ಇಟ್ಕೊಂಡಾಗಿದೆ. ಸೊ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಇದಕ್ಕೆ. ಒಂಥರ ಹಸಿ, ಈಗ ಮೀನು ಸರಿಗಳಾದರೆ ಈರುಳ್ಳಿ ಫುಲ್ ಫ್ರೈ ಮಾಡೋಕ್ಕೋಗಲ್ಲ, ಹಾಗೇ ಹಾಕ್ತೀವಿ. ಬಟ್ ಇದಕ್ಕೆ ಈರುಳ್ಳಿ ಫ್ರೈ ಆಗಬೇಕು. ಕೆಲವೊಂದು ಓಪನ್ ಆಗಿರಲಿಲ್ಲ, ಅದನ್ನು ಅದೇ ನೀರಲ್ಲಿ ಇಟ್ಬಿಟ್ಟು ಓಪನ್ ಆಗಲಿಕ್ಕೆ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೆ. ಅದು ಇವಾಗ ಕುಕ್ಕಾಗಿ ಓಪನ್ ಆಗಿದೆ. ಸೊ ಅದನ್ನು ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಆನಿಯನ್ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಇವಾಗ ಒಂದೆರಡು ಹಸಿಮೆಣಸು ಹಾಕ್ಕೊಳ್ತಿದ್ದೀನಿ. ಉದ್ದುದ್ದ ಹೆಚ್ಕೊಂಡು ಹಸಿಮೆಣಸು ಹಾಕ್ತಾಯಿದ್ದೀನಿ. ಇದು ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ, ಅದಕ್ಕೋಸ್ಕರ ಹಸಿಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಟೊಮೆಟೊ ಆಗಲೇ ಹೆಚ್ಚಿಟ್ಕೊಂಡಿದ್ದೆ ಅಲ್ವಾ, ಒಂದು 4 ಟೊಮೆಟೊದಲ್ಲಿ 2 ಟೊಮೆಟೊ ರುಬ್ಬಕ್ಕೆ ಹಾಕಿದ್ದೆ, 2 ಟೊಮೆಟೊದಷ್ಟು ಇಟ್ಕೊಂಡಿದ್ದೆ ಫ್ರೈಗೆ ಅಂತ. ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡ್ತಿದ್ದೀನಿ. ಈರುಳ್ಳಿ, ಟೊಮೆಟೊ, ಹಸಿಮೆಣಸನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಚೆಂದ ಫ್ರೈ ಆದಮೇಲೆ ಇದಕ್ಕೆ ನಾನು ಬಿಡಿಸಿಟ್ಕೊಂಡಿದ್ದೆ ಅಲ್ವಾ ಮಳಿ, ಅದನ್ನು ಹಾಕ್ತೀನಿ. ನೋಡಿ, ಇದನ್ನ ಇವಾಗ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಬೇಕು. ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಮತ್ತು ನೋಡಿ ಎಷ್ಟು ಈಸಿಯಾಗಿ ನಾನು ಮಾಡ್ತಾಯಿದ್ದೀನಿ. ತುಂಬ ರಿಸ್ಕ್ ಅಂತೆಲ್ಲ ಏನೂ ಅನ್ಸೋದಿಲ್ಲ, ಆರಾಮಾಗಿ ಮಾಡ್ಕೋಬೋದು. ಮಸಾಲೆ ನಿಮಗೆ ಫಿಶ್ ಸಾಂಬಾರಿಗೆ ಬೇಕಾದ ರೀತಿ ನಾನಾರು ತಕ್ಕೋಬೋದು, ಇಲ್ಲ ಚಿಕನ್ ಸಾಂಬಾರಿಗೆ ತೆಗಿತೀವಲ್ಲ ಆ ಥರನೂ ತಕ್ಕೋಬೋದು, ಇಲ್ಲ ನಾನು ಮಸಾಲೆ ಮಾಡಿದ್ದೀನಲ್ಲ ಈ ಥರ ಮಾಡಿದ್ರಂತೂ ತುಂಬ ಚೆನ್ನಾಗಾಗತ್ತೆ. ಇದಕ್ಕೆ ಇವಾಗ ಸಾಲ್ಟ್ ಹಾಕ್ತಾಯಿದ್ದೀವಿ. ಸಾಲ್ಟು ಇದು ಗೋಕರ್ಣ ಸಾಲ್ಟ್ ಅಂತ ಹೇಳ್ಬಿಟ್ಟು ಈ ಶಿವಮೊಗ್ಗ ಸೈಡೆಲ್ಲ ಸಿಗೋದಿಲ್ಲ. ನಾನು ತುಂಬ ಕಡೆ ಹುಡುಕಿದೆ, ನಂಗೆ ಅಲ್ಲಿ ಸಿಕ್ಕಿಲ್ಲ. ಇದು ನಮ್ಮ ಸಾಗರ ಮತ್ತು ಅನಂತಪುರದಲ್ಲಿ ಸಿಗತ್ತೆ. ಇದು ಬ್ಲೀಚ್ ಮಾಡದೇ ಇರೋ ಸಾಲ್ಟು. ನಾನು ಇವಾಗ ಪಿಂಕ್ ಸಾಲ್ಟೆಲ್ಲ ಯೂಸ್ ಮಾಡ್ತೀವಿ, ಅದೇ ಥರ ಇದನ್ನು ಹೆಲ್ದಿ ಸಾಲ್ಟು, ಬ್ಲೀಚ್ ಮಾಡಿರಲ್ಲ ಈ ಸಾಲ್ಟು. ಇದಕ್ಕೆ ಗೋಕರ್ಣ ಸಾಲ್ಟ್ ಅಂತ ಹೇಳ್ತಾರೆ. ತುಂಬಾ ಒಳ್ಳೇದಿದು ಹೆಲ್ತಿಗೆ. ಈ ಶಿರಸಿ, ಸಾಗರ ಕಡೆ ಎಲ್ಲ, ಅನಂತಪುರ ಕಡೆ ಎಲ್ಲ ಆಲ್ಮೋಸ್ಟ್ ಎಲ್ಲರ ಮನೇಲೂ ಇದನ್ನೇ ಯೂಸ್ ಮಾಡ್ತಾರೆ. ಹೆಲ್ದಿಗೂ ಒಳ್ಳೆಯದು. ಸೊ ಅದೇ ಸಾಲ್ಟನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈಗ ಸಾಲ್ಟ್ ಹಾಕ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ಇದು Sea food ಆಗಿರೋದ್ರಿಂದ ಅದರಲ್ಲೇ ಸಾಲ್ಟ್ ಇರುತ್ತೆ. ಸೊ ನೋಡಿಬಿಟ್ಟು ಚೂರೇ ಸಾಲ್ಟ್ ಹಾಕ್ಕೋಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಆಲ್ರೆಡಿ ಮಸಾಲೆಗೆ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು Sea food ಅಲ್ವಾ, ಸ್ವಲ್ಪ ಸ್ಮೆಲ್ ಇರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು.
ನಾನ್ ವೆಜ್ಗೆಲ್ಲ ಅರಿಶಿನ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕು, ಇಲ್ಲಾಂದರೆ ಸ್ಮೆಲ್ ಬರುತ್ತೆ. ಅದರಲ್ಲೂ ಫಿಶ್ಗೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಇದೊಂದು 2 ನಿಮಿಷ ಫ್ರೈ ಆದಮೇಲೆ ಮಸಾಲೆ ಮಾಡ್ಕೊಂಡಿದ್ದಲ್ವ ನಾನು ಅವಾಗ ರುಬ್ಬಿ ಮಸಾಲೆ ಮಾಡಿದ್ನಲ್ಲ, ಆ ಮಸಾಲೆನ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆ ಮಸಾಲೆ ಆಲ್ರೆಡಿ ನಾನು ಫ್ರೈ ಮಾಡಿ ಮಾಡಿರೋದ್ರಿಂದ ತುಂಬ ಹೊತ್ತೇನು ಫ್ರೈ ಮಾಡೋದು ಬೇಡ, ಜಸ್ಟ್ ಅದಕ್ಕೆ ಮಿಕ್ಸ್ ಆಗೋ ರೀತಿ ಒಂದು ನಿಮಿಷದಷ್ಟು ಫ್ರೈ ಮಾಡಿದ್ರೆ ಸಾಕು. ಕ್ಲಾಮ್ಗೆ ಎಲ್ಲದಕ್ಕೂ ಮಸಾಲೆ ಹೋಗುತ್ತೆ. ಸೊ ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಈ ಥರ ಮಾಡಿಬಿಟ್ಟು ಒಂದೆರಡು ನಿಮಿಷ, ಒಂದೆರಡರಿಂದ 3 ನಿಮಿಷ ಕುದಿಸಿದ್ರೆ ಸಾಕು. ಆಲ್ರೆಡಿ ಅದು ಫ್ರೈಯೂ ಆಗಿರುತ್ತೆ, ಮತ್ತು ನಾವು ಫಸ್ಟಿಗೆ ಕುಕ್ಕು ಮಾಡ್ಕೊಂಡಿರ್ತೀವಲ್ಲ. ಸೊ ಇದಿವಾಗ ರೆಡಿ ಆಗಿದೆ. ನೀವು ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. Thank you all for watching.